ನಮಸ್ಕಾರ ಜನರೇ, ಈ ವಿಡಿಯೋದಲ್ಲಿ ನಾವು hardik pandya ಅವರ ಸ್ಫೂರ್ತಿದಾಯಕ ಜೀವನ ಕತೆಗೆ ಧುಮುಕುತ್ತೇವೆ. hardik Himanshu Pandya ಅವರು ಗುಜರಾತ್ನ ಸೂರತ್ನಲ್ಲಿ ಹನ್ನೊಂದು ಅಕ್ಟೋಬರ್ ಒಂದು ಸಾವಿರ ಒಂಬೈನೂರ ತೊಂಬತ್ಮೂರರಂದು ಜನಿಸಿದರು. ಅವರ ತಂದೆ ಹಿಮಾಂಶು ಪಾಂಡ್ಯ ಕಾರ್ ಫೈನಾನ್ಸ್ ವ್ಯವಹಾರ ಮಾಡುತ್ತಿದ್ದು, ತಾಯಿ ನಳಿನಿ ಪಾಂಡ್ಯ ಗೃಹಿಣಿಯಾಗಿದ್ದರು. hardik pandya ಅವರ ಹಿರಿಯ ಸಹೋದರ krunal pandya ಅವರೊಂದಿಗೆ ಬೆಳೆದರು. ಅವರ ತಂದೆ ಕೂಡ ಬಾಲ್ಯದಿಂದಲೂ ಕ್ರಿಕೆಟ್ನಲ್ಲಿ ಒಲವು ಹೊಂದಿದ್ದರು, ಆದರೆ ಮನೆಯಲ್ಲಿ ಸೌಲಭ್ಯಗಳ ಕೊರತೆಯಿಂದಾಗಿ ಅವರು ಕ್ರಿಕೆಟ್ನಲ್ಲಿ ಮಿಂಚಲು ಸಾಧ್ಯವಾಗಲಿಲ್ಲ. hardik ಅವರ ತಂದೆ ಅವರ ಮಕ್ಕಳ ಕ್ರಿಕೆಟ್ ಕೌಶಲ್ಯವನ್ನು ಅರ್ಥ ಮಾಡಿಕೊಂಡರು ಮತ್ತು ಸೂರತ್ ತನ್ನ ಮಕ್ಕಳಿಗೆ ತರಬೇತಿ ನೀಡಲು ಕಡಿಮೆ ಸೌಲಭ್ಯಗಳನ್ನು ಹೊಂದಿದೆ ಎಂದು ಅರಿತುಕೊಂಡರು. ಹಾಗಾಗಿ ಅವರು hardik ಐದು ವರ್ಷದವನಿದ್ದಾಗ ವಡೋದ್ರಾಗೆ ತೆರಳಿದರು. ಅಲ್ಲಿ hardik ಮತ್ತು krunal ಮಾಜಿ ಭಾರತೀಯ ಕ್ರಿಕೆಟಿಗ ಕಿರಣ್ ಮೋರ್ ಅವರ ಅಕಾಡೆಮಿಗೆ ಸೇರಿಕೊಂಡರು. ಆ ಅಕಾಡೆಮಿಯಲ್ಲಿ ಇಬ್ಬರೂ ತಮ್ಮ ಕೌಶಲ್ಯವನ್ನು ಸಾಕಷ್ಟು ಬೆಳೆಸಿಕೊಂಡರು. ವಡೋದ್ರಾಗೆ ಬಂದ ನಂತರ ಹಿಮಾಂಶುವಿನ ಕಾರ್ ಫೈನಾನ್ಸ್ ವ್ಯವಹಾರ ಕುಸಿಯತೊಡಗಿತು. ಕೌಟುಂಬಿಕ ಪರಿಸ್ಥಿತಿಯಿಂದಾಗಿ ಒಂದು ಹಂತದಲ್ಲಿ ಪಾಂಡ್ಯ ಸಹೋದರನಿಗೆ ಕೋಚಿಂಗ್ಗೆ ಹೋಗಲು ಸಾಧ್ಯವಾಗಲಿಲ್ಲ. ನಂತರ ಒಂದು ದಿನ ಅವರ ಕೋಚ್ ಅವರನ್ನು ಕರೆದು ಅವರ ಅನುಪಸ್ಥಿತಿಯ ಕಾರಣವನ್ನು ಕೇಳಿದರು. ಇಬ್ಬರು ಸಹೋದರರು ಪರಿಸ್ಥಿತಿಯನ್ನು ವಿವರಿಸಿದರು. ಅದನ್ನು ಕೇಳಿದ ಕಿರಣ್ ಸರ್ ಕ್ವಾಟ್, ಮುಂದಿನ ಮೂರು ವರ್ಷಗಳ ಕಾಲ ನೀವು ನನಗೆ ಯಾವುದೇ ಶುಲ್ಕವನ್ನು ಪಾವತಿಸಬೇಕಾಗಿಲ್ಲ. ಆ ಸಮಯದಲ್ಲಿ ನೀವು ನಿಮ್ಮ ಕ್ರಿಕೆಟ್ ವೃತ್ತಿಜೀವನದಿಂದ ಗಳಿಸಲು ಪ್ರಾರಂಭಿಸುತ್ತೀರಿ. ಆ ಸಮಯದಲ್ಲಿ ನನಗೆ ಹಿಂತಿರುಗಿ, ಅಲ್ಲಿಯವರೆಗೆ ಸರಿಯಾಗಿ ಅಭ್ಯಾಸಕ್ಕೆ ಬನ್ನಿ. ಕ್ವಾಟ್ ಕೋಚ್ ಶುಲ್ಕವನ್ನು ನಿರಾಕರಿಸಿದರು. ಕುಟುಂಬದ ಪರಿಸ್ಥಿತಿಯಿಂದಾಗಿ ಸಹೋದರನ ಆಹಾರಕ್ಕಾಗಿ ಕಷ್ಟಪಡಬೇಕಾಯಿತು. ಹಾಗಾಗಿ ಸಹೋದರರಿಬ್ಬರೂ ಐದು ರೂಪಾಯಿಯ ಮ್ಯಾಗಿ ಪ್ಯಾಕೆಟ್ ಖರೀದಿಸಿ ಬೇಗ ಮೈದಾನಕ್ಕೆ ಹೋಗಿ ನೆಲದ ಸಿಬ್ಬಂದಿಯೊಂದಿಗೆ ಆ ಮ್ಯಾಗಿಯನ್ನು ಬೇಯಿಸಿ ತಿನ್ನುತ್ತಿದ್ದರು. ಕೆಲವೊಮ್ಮೆ ಎರಡು ಮ್ಯಾಗಿ ಪ್ಯಾಕೆಟ್ ಖರೀದಿಸಲು ಹಣವಿರುವುದಿಲ್ಲ. ಅವರು ಒಂದು ಖರೀದಿಸಿ ಅದನ್ನು ಹಂಚಿಕೊಳ್ಳುತ್ತಾರೆ ಮತ್ತು ಕೆಲವು ದಿನಗಳಲ್ಲಿ ಎಲ್ಲಾ ಮೂರು ಬಾರಿ ಬೆಳಗಿನ ಉಪಾಹಾರ, ಮಧ್ಯಾಹ್ನ ಮತ್ತು ರಾತ್ರಿಯ ಊಟ ಅವರು ಮ್ಯಾಗಿಯನ್ನು ಬೇಯಿಸಿ ತಿನ್ನುತ್ತಿದ್ದರು. ಮೈದಾನದಲ್ಲಿ ಅನೇಕ ಹುಡುಗರು ಅವರನ್ನು ಕ್ವಾಟ್, ಮ್ಯಾಗಿ ಬಾಯ್ಸ್ ಕ್ವಾಟ್ ಅಥವಾ ನೂಡಲ್ಸ್ ಬಾಯ್ಸ್ ಎಂದು ಕರೆಯುತ್ತಿದ್ದರು. ಕತೆ ಇದೀಗ ಪ್ರಾರಂಭವಾಗಿದೆ. ಮುಂದಿನ ಮುಂಬರುವ ವಿಡಿಯೋಗಳಲ್ಲಿ ಇದನ್ನು ಮುಂದುವರಿಸಲಾಗುವುದು. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ಲೈಕ್ ಬಟನ್ ಒತ್ತಿರಿ ಮತ್ತು ಇಂತಹ ಹೆಚ್ಚಿನ ಕ್ರಿಕೆಟ್ ವಿಡಿಯೋಗಳನ್ನು ಪಡೆಯಲು ನಮ್ಮ ಚಾನೆಲ್ ಅನ್ನು ಚಂದಾದಾರರಾಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬೈ.